ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿಮಸಣಿಕಮ್ಮ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇವತ್ತಿನ ವಿಚಾರ ಬಂದು, ನಾವು ಯಕ್ಷಿಣಿ ದೀಕ್ಷೆಯನ್ನು ಅಂದರೆ ಯಕ್ಷಿಣಿಗೆ ಸಂಬಂಧಪಟ್ಟಂಥ ಮಂತ್ರಗಳನ್ನು ನಾವು ಹೇಳ್ಕೊಡ್ತೀವಿ ಅಂತ ಹೇಳಿದ್ರಿ. ಸೊ ಅದೇ ರೀತಿಯಾಗಿ ತುಂಬ ಜನ ಫೋನ್ ಬರ್ತಿದೆ. ತುಂಬ ಜನ ಅಂದರೆ ತುಂಬ ಜನ ಕೇಳ್ತಾ ಇದ್ದಾರೆ, ಸ ಅದ್ರ ತುಂಬ ಯಾವ ರೀತಿ ಮಾಡಬೇಕು ಅದ್ರ ಬಗ್ಗೆ ತಿಳಿಸ್ಕೊಡಿ, ಸೊ ನಾವು ಕೂಡ ಅದನ್ನು ಸಾಧನೆಗಳನ್ನು ಮಾಡ್ತೀವಿ ಅಂತ. ಸೊ ಸಾಧನೆ ಮಾಡೋದಕ್ಕಿಂತ ಮುಂಚೆ ಇಲ್ಲಿ ನಮ್ಮಲ್ಲಿ ಏನು ನಾವು ದೀಕ್ಷೆ ಕೊಡುವಂಥರಾಗಿರ್ಬೋದು ಅಥವಾ ಮಂತ್ರವನ್ನು ಹೇಳ್ಕೊಡುವಂಥ ಪೂಜಾರಿಗಳಾಗಿರ್ಬೋದು, ನಾವು ಫಸ್ಟು ಆ ವ್ಯಕ್ತಿಯನ್ನು ಶುದ್ಧೀಕರಣವನ್ನು ಮಾಡಬೇಕಾಗತ್ತೆ. ಸೊ ಶುದ್ಧೀಕರಣವನ್ನು ಮಾಡಿ ಆ ನಂತರ ಆ ವ್ಯಕ್ತಿಗೆ ಎಷ್ಟು ದಿವಸದಲ್ಲಿ ಏನು ಅವ ಮಂತ್ರವನ್ನು ಸಿದ್ಧಿ ಮಾಡಿಕೊಳ್ಬೇಕು ಅನ್ನುವಂಥ ಮಂತ್ರವನ್ನು ನಾವು ಕಿವಿಯಲ್ಲಿ ಹೇಳ್ತಕ್ಕಂಥದ್ದು. ಸೊ ಈ ಕಾರಣಕ್ಕೆ ನಾವು ಹತ್ತನೇ ತಾರೀಕು ಏಳನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ ದಿನ ವ್ಯಾಸ ಗುರು ಪೂರ್ಣಿಮಾ ಈ ದಿನದಂದು ನಾವು ಕೊಡಬೇಕು ಅಂತ ನಿರ್ಧಾರವನ್ನು ಮಾಡಿದ್ದೀವಿ. ಸೊ ಇದರಲ್ಲಿ ಪಿ ಡಿ ಎಫ್ ಕೂಡ ಇರುತ್ತೆ. ಇದು ಒಂದೇ ಸಿದ್ಧಿದೆ ಕೊಡೋದಿಲ್ಲ. ಇಲ್ಲಿ ಚಾಮುಂಡೇಶ್ವರಿ ಸಿದ್ಧಿದು, ಮತ್ತು ಮಹಾಲಕ್ಷ್ಮಿ ಸಿದ್ಧಿ, ಹಾಗೆ ಮಹಾವಶೀಕರಣದ ಸಿದ್ಧಿ, ಹೀಗೆ ಹಲವಾರು ಮಂತ್ರಗಳನ್ನು ಎಷ್ಟೆಷ್ಟು ಬಾರಿ ಜಪ ಮಾಡಬೇಕು ನೀವು, ಅದಕ್ಕೆ ಏನೇನು ಪ್ರೊಸೆಸರ್ ಇರುತ್ತೆ ಮತ್ತು ಹೇಗೆ ನಾವು ಅದರಿಂದ ನಡ್ಕೊಳ್ಬೇಕು ಅಂತ ಹೇಳಿ ಒಂದು ಹಳ್ಳಿಯಲ್ಲಿ ಇರ್ತಕ್ಕಂಥ ಶ್ರೀ ಮಸಣಿಕ ಅಮ್ಮನವರ ಕ್ಷೇತ್ರದಲ್ಲಿ ನಾವು ಈ ದೀಕ್ಷೆಯನ್ನು ಕೊಡಲಿಕ್ಕೆ ನಾವು ಬಯಸ್ತಾ ಇದ್ದೀವಿ. ಇದ್ರ ಜೊತೆಗೆ ಯಾವುದೇ ಒಬ್ಬ ವ್ಯಕ್ತಿಯನ್ನು ನೀವು ಏನಾದರೂ ಮಾಟ ಮಂತ್ರ ತಂತ್ರ ಪ್ರಯೋಗಗಳಿಂದ ನರಳ್ತಿರುವಂಥ ವ್ಯಕ್ತಿಯನ್ನು ಬರೀ ಒಂದು ಎರಡರಿಂದ ಮೂರವರಲ್ಲಿ ಅವ ಅವ್ರಿಗೇನೇ ನೋವಿದ್ರು ಒಂದು ಶಮನವನ್ನು ಮಾಡುವಂಥದ್ದು ಪ್ರತ್ಯಂಗಿರ ದೇವಿಯ ತಂತ್ರಸಾರದಲ್ಲಿ ಇರ್ತಕ್ಕಂಥ ಕೆಲವೊಂದಿಷ್ಟು ತಂತ್ರಗಳನ್ನು ಇದರಲ್ಲಿ ಹೇಳ್ಕೊಡ್ಲಾಗತ್ತೆ. ಸೊ ಆ ತಂತ್ರದಿಂದ ಯಾರಿಗೆ ಅಭಿಮಂತ್ರಿಸಿ ಹಾಕೋದ್ರಿಂದ ಯಾರು ಈ ಗಾಳಿ ಪೀಡೆ ಪಿಶಾಚಿಗಳಿಂದ ಮಾಟ ಮಂತ್ರ ಭಾನುಮತಿಯಿಂದ ನಳ್ತಕ್ಕಂಥವ್ರಿಗೆ ಇದು ನಮ್ಮ ಕಡೆಯಿಂದ ಕೊಡ್ತಕ್ಕಂಥ ಒಂದು ತಂತ್ರ ವಿದ್ಯೆ ಅಂತಲೂ ನಾವು ಹೇಳ್ಬೋದು. ಸೊ ಯಾರೆಲ್ಲ ಸೇರಬೇಕು ಮತ್ತು ಯಾರೆಲ್ಲ ಸಿದ್ಧಿ ಮಾಡಿಕೊಳ್ಬೇಕು, ಯಾರೆಲ್ಲ ನೀವು ಇದರಲ್ಲಿ ಸಾಧನೆಯನ್ನು ಮಾಡಿ ನಾವು ಅವರು ಅಂದ್ಕೊಂಡಂಥ ದಿನಗಳನ್ನು ಅನುಭವಿಸ್ಬೇಕು ಅಂತ ಅಂದ್ಕೊಂಡಿರುವಂಥವ್ರಿಗೆ ಇದೊಂದು ಒಳ್ಳೆಯ ಸಮಯ ಅಂತಲೇ ಹೇಳ್ತೀವಿ. ಸೊ ಯಾರಾದರೂ ಕ್ಲಾಸಿಗೆ ಸೇರಬೇಕು ಅಂದರೆ ಇನ್ನೂ ಕೆಲವೇ ದಿನಗಳಿದೆ. ಸೊ ನೀವು ನಮ್ಮ ನಂಬರ್ಗೆ ಕರೆಯನ್ನು ಮಾಡಿ ನಿಮ್ಮ ಹೆಸರನ್ನು ನೋಂದಾಯಿಸ್ಕೊಳ್ಳಿ. ಹಾಗೆ ಒಂದು ದಕ್ಷಿಣೆ ಅಂತ ಇರುತ್ತೆ. ಸೊ ಆ ದಕ್ಷಿಣೆಯನ್ನು ಸಂದಾಯವನ್ನು ಮಾಡಬೇಕಾಗತ್ತೆ. ಸೊ ಯಾವುದೇ ಕಾರಣಕ್ಕೂ ದಕ್ಷಿಣೆ ಇಲ್ದಲೇ ಫ್ರೀಯಾಗಿ ನಾವು ದೀಕ್ಷೆಯನ್ನು ಕೊಡೋದಿಲ್ಲ. ಇದು ಕಡಾಖಂಡಿತವಾಗಿ ಸತ್ಯವಾಗಿರ ಇರ್ತಕ್ಕಂಥ ಮಾತು. ಸೊ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಈ ವಿಡಿಯೋವನ್ನು ಶೇರ್ ಮಾಡಿ. ಸೊ ಕಲಿಯೋಂಥವ್ರಿಗೆ ಅನುಕೂಲವಾಗಲಿ, ಅವ್ರಿಗೆ ನೀವು ಸಹ ಒಂದು ಸಹಾಯ ಮಾಡ್ದಂಗೆ ಆಗುತ್ತೆ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ, ಇದೇ ರೀತಿ ಸಪೋರ್ಟ್ ಇರಲಿ. ಶ್ರೀ ಶಕ್ತಿ ಗುರುಕುಲ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.